Friends, welcome back to Maitri's Cooking and Creations. ನನ್ನ ಹತ್ರ ಇವತ್ತು ಹಲಸಿನಕಾಯಿ ಇದೆ, ನೀವು ನೋಡ್ತಾ ಇದ್ದೀರಾ. ನಾನು ಇವತ್ತು ಹಲಸಿನಕಾಯಿನ ಉಪಯೋಗಿಸ್ಕೊಂಡು ಉತ್ತರ ಕನ್ನಡ ಜಿಲ್ಲೆಯ, ಅದರಲ್ಲೂ ಯಲ್ಲಾಪುರ ತಾಲೂಕಿನಲ್ಲಿ ಯಾವ ರೀತಿಯಲ್ಲಿ ಕಳಚೆ ಹುಳಿ ಅಂತ, ಇದು ಸ್ಪೆಷಲ್ ಆಗಿ ಕಳಚೆ ಹುಳಿಯನ್ನು ಮಾಡೋದು ಹೇಗೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನು ನಾನು ಆಲ್ರೆಡಿ ಒಂದು ವಿಡಿಯೋವನ್ನು ಹಾಕಿದ್ದೀನಿ, ಬಟ್ ಇವತ್ತು ನಾನು ಮತ್ತೆ ಮಾಡಿದೆ. ಅದು ಮತ್ತು ಕರೆಕ್ಟಾಗಿ ಅವ್ರ ಹತ್ರ ಕೇಳ್ಕೊಂಡು ಮಾಡಿದೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಇವತ್ತು ಈ ರೆಸಿಪಿಯನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರದಲ್ಲಿ ಕಳಚೆ ಹೇಳುವಂಥ ಒಂದು ಊರು. ಆ ಊರಿನಲ್ಲಿ ಮೊದಲು ಸ್ಟಾರ್ಟ್ ಮಾಡಿದ್ರು ಇದನ್ನು ಮಾಡೋದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದಕ್ಕೆ ಕಳಚೆ ಹುಳಿ ಅನ್ನುವಂಥ ಹೆಸರು ಬಂತು. ಅವರು ತುಂಬಾ ಸಾಂಪ್ರದಾಯಿಕವಾದಂಥ ಶೈಲಿನಲ್ಲಿ ಮಾಡ್ತಾರೆ. ನಾನು ಅದೇ ರೀತಿಯಲ್ಲಿ ಇವತ್ತು ಕಳಚೆ ಹುಳಿಯನ್ನು ಮಾಡ್ತಾ ಇದ್ದೀನಿ. ನೀವು ಕೂಡ ಖಂಡಿತ ಈ ಹಲಸಿನಕಾಯಿ ಸಿಕ್ಕಿದ್ರೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಮೇಲ್ಗಡೆಯಿಂದ ಸ್ವಲ್ಪ ಲಿಂಬು ರಸವನ್ನು ಹಾಕ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಅನ್ನ ಕಡಿಮೆ ಸಾಕಾಗತ್ತೆ, ಹಲಸಿನಕಾಯಿ ಹುಳಿನೇ ಜಾಸ್ತಿ ಬೇಕಾಗುತ್ತೆ. ಯಾಕೆಂದರೆ ಇದನ್ನು ಸ್ವಲ್ಪ ದಪ್ಪನಾಗಿ ಮಾಡಬೇಕು, ತೆಳ್ಳಿಗೆ ಮಾಡಲೇಬಾರ್ದು ಇದು ಹಲಸಿನಕಾಯಿ ಹುಳಿಯನ್ನು. ಮತ್ತು ಅದರಲ್ಲೂ ಕೂಡ ಹಲಸಿನಕಾಯಿ ತುಂಬ ಚೆನ್ನಾಗಿ ಬೇಯ ಬೇಯುತ್ತಲ್ವ, ಕೆಲವೊಂದು ಸಾಫ್ಟಾಗಿ ಬೇಯುತ್ತೆ. ಆ ಥರ ಹಲಸಿಕಾಯಿ ಹಲಸಿನಕಾಯಿನೇ ಆರಿಸ್ಕೊಂಡು ಮಾಡಬೇಕು. ಬನ್ನಿ, ಇವಾಗ ಹಲಸಿನಕಾಯಿನ ಕಟ್ ಮಾಡಿಕೊಂಡು ನಾನು ಬೇಯಲಿಕ್ಕೆ ಇಟ್ಕೋತೀನಿ. ನಂತರ ಮಾಡೋದು ಯಾವ ರೀತಿ ಅಂತ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್.
ಈ ಹಲಸಿನಕಾಯಿ ಹುಳಿಯನ್ನು ತುಂಬ ವಿಧಾನದಲ್ಲಿ ಮಾಡ್ತಾರೆ. ನಾನು ಅದರಲ್ಲೂ ಬೇರೆ ಬೇರೆ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ನಾನಿಲ್ಲಿ ಮೊದಲಿಗೆ ಹಲಸಿನ ಸೊಳೆಗಳನ್ನು ಕಟ್ ಮಾಡಿಕೊಂಡು, ತುಂಬ ಸಣ್ಣದಾಗೇನು ಕಟ್ ಮಾಡ್ಕೋಬೇಕು ಅಂತೆಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ, ನೀರು ಹಾಕಿ, ಮುಳುಗುವಷ್ಟು ನೀರನ್ನು ಹಾಕಿದ್ದೀನಿ. ಬೇಯಲಿಕ್ಕೆ ಇಟ್ಕೊತಾ ಇದ್ದೀನಿ. ಇದು ತುಂಬ ಮೆತ್ತಗೆ ಆಗೋ ತನಕ ಬೇಯಿಸಬೇಕು. ಕುಕ್ಕರ್ನಲ್ಲಿ ಬೇಯಿಸ್ಕೊತೀನಿ. ಹಾಗೆಯೇ ಪಕ್ಕದಲ್ಲಿ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಇಂಗು ಹಾಗೆ ಖಾರಕ್ಕೆ ಗಾಂಧಾರಿ ಮೆಣಸನ್ನು ಹಾಕಿದ್ದೀನಿ. ಸಾಸಿವೆಯನ್ನು ಕೂಡ ಒಂದೂವರೆ ಒಂದು ಮುಕ್ಕಾಲು ಚಮಚದಷ್ಟು ಹಾಕಿದ್ದೀನಿ. ಸಾಸಿವೆ ಫ್ಲೇವರ್ ತುಂಬ ಚೆನ್ನಾಗಿರಬೇಕು. ಹಾಗೆ ಅರಿಶಿಣವನ್ನು ಹಾಕಿ, ಹಸಿ ತೆಂಗಿನಕಾಯಿ ತುರಿಯನ್ನು ಒಂದು ಕಪ್ನಷ್ಟು ಹಾಕಿ, ನೀರು ಹಾಕಿ ನುಣ್ಣಗೆ ರುಬ್ಕೋತೀನಿ. ನೀವು ಖಾರಕ್ಕೆ ಹಸಿಮೆಣಸನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಸಿಮೆಣಸನ್ನು ಹಾಕಿಲ್ಲ. ಹಾಕಿ ನೋಡಿ, ಈ ಥರ ನುಣ್ಣಗೆ ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಹಲಸಿನ ಸೊಳೆ ಚೆನ್ನಾಗಿ ಬೆಂದಿದೆ. ಬೆಂದಂಥ ಸೊಳೆಯನ್ನು ಮತ್ತೆ ಮತ್ತೆ ಸ್ವಲ್ಪ ಮ್ಯಾಶ್ ಮಾಡಬೇಕಾಗತ್ತೆ. ಈ ಥರ ಸೌಟಿನಿಂದ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಬೇಕಾಗತ್ತೆ. ಇದು ಸ್ವಲ್ಪ ಎಳೆದಾಗಿತ್ತು ಸೊಳೆ, ಚೆನ್ನಾಗಿ ಬೆಳೆದಿರುವಂಥ ಸೊಳೆ ಆಗಬೇಕು. ತುಂಬ ದಪ್ಪನಾಗಿ ಬರುತ್ತೆ ಹುಳಿ. ಇದು ಸ್ವಲ್ಪ ದಪ್ಪನಾಗೇ ಇರಬೇಕು, ತೆಳ್ಳಗೆ ಮಾಡಬಾರ್ದು ಈ ಹಲಸಿನಕಾಯಿ ಹುಳಿಯನ್ನು. ಹಾಗೆಯೇ ರುಬ್ಬಿದಂತಹ ಮಿಶ್ರಣವನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಜಾಸ್ತಿ ಹಾಕಲೇಬಾರ್ದು ಇದಕ್ಕೆ. ನಂತರ ಮಜ್ಜಿಗೆಯನ್ನು ಕೂಡ ಸೇರಿಸ್ಕೊತೀನಿ ನಾನು. ಮತ್ತು ಉಪ್ಪನ್ನು ಕೂಡ ಹಾಕ್ತೀನಿ, ಯಾಕೆಂದರೆ ಮೊದಲಿಗೆ ಸ್ವಲ್ಪನೇ ಉಪ್ಪು ಹಾಕಿದ್ದೆ ಅಲ್ವಾ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರಿಬೇವನ್ನು ಕೂಡ ಹಾಕಿ ನಾನು ಇದನ್ನು ಕುದಿಲಿಕ್ಕೆ ಇಟ್ಕೋತಾ ಇದ್ದೀನಿ. ಕೆಲವೊಬ್ಬರೆಲ್ಲ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸ್ತಾರೆ. ಸ್ವಲ್ಪ ಸಿಹಿ ಬೇಕು ಅಂತಂದರೆ ಬೆಲ್ಲವನ್ನು ಕೂಡ ಹಾಕ್ತಾರೆ. ಇವಾಗ ನಾನಿಲ್ಲಿ ಲಿಂಬು ರಸವನ್ನು ಹಾಕಲ್ಲ, ಹಾಗೆ ಮಜ್ಜಿಗೆಯನ್ನು ಕೂಡ ಒಂದು ಲೋಟದಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೊಸರನ್ನು ಹಾಕಬಾರ್ದು, ಮಜ್ಜಿಗೆಯನ್ನೇ ಹಾಕಬೇಕು. ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಕೊನೆಯಲ್ಲಿ ನಾನು ಇದಕ್ಕೆ ಬೆಳ್ಳುಳ್ಳಿ ಸಾಸಿವೆಯನ್ನು ಹಾಕಿ ಒಗ್ಗರಣೆಯನ್ನು ಮಾಡಿದೆ. ನೋಡಿ, ಬೆಳ್ಳುಳ್ಳಿಯನ್ನು ಜಾಸ್ತಿ ಹಾಕಿ ಒಗ್ಗರಣೆಯನ್ನು ಮಾಡಿದೆ, ಚೆನ್ನಾಗಾಗತ್ತೆ. ಬೆಳ್ಳುಳ್ಳಿಯನ್ನು ಕೆಲವೊಬ್ಬರೆಲ್ಲ ರುಬ್ಬೋದಕ್ಕೂ ಕೂಡ ಹಾಕ್ತಾರೆ. ಇವಾಗ ಲಿಂಬು ರಸ ಹಾಕ್ಕೊಂಡು ಬಿಸಿ ಬಿಸಿ ಅನ್ನದ ಜೊತೆಗೆ ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್. ಬಾಯ್ ಬಾಯ್.